ನಾಗಿಣಿ ಖ್ಯಾತಿಯ ನಟಿ ದೀಪಿಕಾ ದಾಸ್ ಎಂಟು ತಿಂಗಳ ಹಿಂದೆಯಷ್ಟೇ, ಅಂದರೆ ಮಾರ್ಚ್ನಲ್ಲಿ ದೀಪಕ್ ಎಂಬುವರ ಕೈ ಹಿಡಿದ್ರು. ದೀಪಕ್ ರಿಯಲ್ ಎಸ್ಟೇಟ್ ಡೆವಲಪರ್ ಆಗಿದ್ದು I T ಉದ್ಯಮಿಯೂ ಕೂಡ ಆಗಿದ್ದಾರೆ. ದೀಪಿಕಾ ದಾಸ್ ಮತ್ತು ದೀಪಕ್ ಪರಸ್ಪರ ಪ್ರೀತಿಸಿ ತಮ್ಮ ಮದುವೆಯ ಕುರಿತು ಯಾರಿಗೂ ಎಲ್ಲೂ ಸಣ್ಣ ಕ್ಲೂ ಅನ್ನು ಕೊಡದೆ ಗೋವಾದಲ್ಲಿ ಕುಟುಂಬದವರ ಸಮ್ಮುಖದಲ್ಲಿ ದೀಪಿಕಾ ದಾಸ್ ಮತ್ತು ದೀಪಕ್ ಅವರ ವಿವಾಹ ನಡೆದಿತ್ತು. ನಂತರ ಈ ದಂಪತಿ ಅದ್ಧೂರಿಯಾಗಿ ರಿಸೆಪ್ಷನ್ ಅನ್ನ ಮಾಡ್ಕೊಂಡಿದ್ರು. ಸಾಕಷ್ಟು ಸಿನಿ ಗಣ್ಯರು ರಿಸೆಪ್ಷನ್ ಅಲ್ಲಿ ಭಾಗಿಯಾಗಿ ಜೋಡಿಗೆ ಶುಭ ಹಾರೈಸಿದ್ರು. ಮದುವೆಯ ನಂತರ ತಮ್ಮ ವೈವಾಹಿಕ ಜೀವನವನ್ನ ದೀಪಿಕಾ ದಾಸ್ ಎಂಜಾಯ್ ಮಾಡ್ತಿದ್ದಾರೆ. ತಮ್ಮ ಪತಿ ದೀಪಕ್ ಜೊತೆ ದೇಶ ವಿದೇಶಗಳನ್ನ ಸುತ್ತುತ್ತಾ ಇದ್ದಾರೆ. ಇದುವರೆಗೂ ಸುಮಾರು ದೇಶಗಳಿಗೆ ಅವರು ಭೇಟಿ ಕೊಟ್ಟು ಆ ಮಧುರ ಕ್ಷಣಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಿದ್ದಾರೆ. ಹೀಗೆ ತಮ್ಮ ಪತಿ ಜೊತೆ ತಮ್ಮ ಜೀವನದ ಅಮೂಲ್ಯ ಕ್ಷಣಗಳನ್ನ ಕಳೀತಾ ಇರುವಂತಹ ದೀಪಿಕಾ ದಾಸ್ ಮತ್ತು ಕುಟುಂಬಕ್ಕೆ ಸಂಕಷ್ಟವೊಂದು ಎದುರಾಗಿದೆ. ಅದೇನಪ್ಪಾ ಅಂದ್ರೆ, ಅಪರಿಚಿತ ವ್ಯಕ್ತಿಯೊಬ್ಬ ದೀಪಿಕಾ ದಾಸ್ ಅವರ ತಾಯಿಗೆ ಕರೆ ಮಾಡಿ ಬೆದರಿಕೆಯನ್ನ ಹಾಕ್ತಿದ್ದಾನಂತೆ. ಈ ಬಗ್ಗೆ ದೀಪಿಕಾ ದಾಸ್ ತಾಯಿ ಪದ್ಮಲತಾ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನ ಕೂಡ ದಾಖಲಿಸಿದ್ದಾರೆ. ತಮ್ಮ ಅಳಿಯ ದೀಪಕ್ ಮತ್ತು ಮಗಳು ದೀಪಿಕಾ ದಾಸ್ ಬಗ್ಗೆ ಅಪಪ್ರಚಾರವನ್ನ ಯಶವಂತ್ ಎಂಬ ವ್ಯಕ್ತಿ ಮಾಡ್ತಿದ್ದಾನೆ ಅಂತ ಹೇಳಿ ದೂರಿನಲ್ಲಿ ಪದ್ಮಲತಾ ಅವರು ಉಲ್ಲೇಖ ಮಾಡಿದ್ದಾರೆ. ದೂರಿನ ಸಂಪೂರ್ಣ ವಿವರಣೆ ಇಂತಿದೆ. ನನ್ನ ಮಗಳು ದೀಪಿಕಾ ದಾಸ್ ಚಲನಚಿತ್ರ ನಟಿಯಾಗಿದ್ದು ಎಂಟು ತಿಂಗಳ ಹಿಂದೆ ದೀಪಕ್ ಕುಮಾರ್ ಅವರೊಂದಿಗೆ ವಿವಾಹವಾಗಿರುತ್ತೆ. ನನ್ನ ಮಗಳು ಮತ್ತು ಅಳಿಯ ಸುಮಾರು ಒಂದು ತಿಂಗಳ ಹಿಂದೆ ಇಂಗ್ಲೆಂಡ್ ಪ್ರವಾಸಕ್ಕೆ ಹೋಗಿರ್ತಾರೆ. ಹೀಗಿರುವಾಗ ಸುಮಾರು ಏಳು ತಿಂಗಳಿಂದ ನನ್ನ ಮೊಬೈಲ್ಗೆ ಯಶವಂತ್ ಬಿನ್ ಕೃಷ್ಣಮೂರ್ತಿ ಎಂದು ಹೇಳಿಕೊಂಡು ನನಗೆ ಫೋನ್ ಮಾಡಿ, ನಿಮ್ಮ ಮಗಳಿಗೆ ಏಕೆ ಮದುವೆ ಮಾಡಿದ್ದೀರಿ, ನಿಮ್ಮ ಅಳಿಯ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಬಡಾವಣೆಗಳನ್ನು ಮಾಡಿ ಜನರಿಗೆ ಮೋಸ ಮಾಡಿ ಜೈಲಿಗೆ ಹೋಗಿ ಬಂದಿದ್ದಾರೆ ಅಂತ ಹೇಳಿದ್ರು. ನಾನು ಹಾಗೇನಾದರೂ ಇದ್ರೆ ನನ್ನ ಅಳಿಯನ ಮೇಲೆ ಕಾನೂನಾತ್ಮಕವಾಗಿ ದೂರು ನೀಡಿ ಅಂತ ಹೇಳಿ ಸುಮ್ಮನಾಗಿದ್ದೆ. ನಂತರ ಕೆಲ ದಿನಗಳ ಬಳಿಕ ನನ್ನ ಮಗಳು ದೀಪಿಕಾ ದಾಸ್ ನಂಬರ್ಗೆ ಯಶವಂತ ಕಾಲ್ ಮಾಡಿ, ನಿಮ್ಮ ಯಜಮಾನರು ಅಕ್ರಮ ಚಟುವಟಿಕೆಗಳಿಂದ ಬಡಾವಣೆ ಮಾಡಿ ಜನರಿಗೆ ಮೋಸ ಮಾಡಿರ್ತಾರೆ, ಇದು ನಿಮಗೆ ತಿಳಿದಿಲ್ಲವೇ, ನೀವು ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ ಬಳಿ ಆಣೆ ಮಾಡಿ ಎಂದು ಹೇಳಿರುತ್ತಾನೆ. ಆದರೆ ನನ್ನ ಮಗಳು ಈ ಆರೋಪಗಳೆಲ್ಲ ಸುಳ್ಳು, ಇದಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಹೆಸರು ತರಬೇಡಿ, ನೀವು ಕಾನೂನು ರೀತಿ ದೂರು ನೀಡಿ ಅಂತ ಹೇಳಿರ್ತಾಳೆ. ಇಷ್ಟೆಲ್ಲ ಆದ್ಮೇಲೂ ಆ ವ್ಯಕ್ತಿ ಮಾಧ್ಯಮಗಳಿಗೆ ಸುದ್ದಿ ನೀಡಿ ನಿಮ್ಮ ಹೆಸರಿಗೆ ಧಕ್ಕೆ ತರ್ತೇನೆ, ಇಲ್ಲವಾದಲ್ಲಿ ನನಗೆ ಹಣವನ್ನು ನೀಡಬೇಕು, ನೀವು ಹಣವನ್ನು ಕೊಡದೇ ಇದ್ರೆ ನಾನು ಸಾಲಗಾರರ ಕಾಟಕ್ಕೆ ನಿಮ್ಮ ಹೆಸರನ್ನ ಬರೆದಿಟ್ಟು ಸಾಯುತ್ತೇನೆ ಅಂತ ಬೆದರಿಕೆ ಹಾಕಿರ್ತಾನೆ. ಈ ವಿಚಾರವಾಗಿ ಈಗಾಗಲೇ ಯಶವಂತನ ಮೇಲೆ ಅಳಿಯ ದೀಪಕ್ ಕುಮಾರ್ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ತಡೆಯಾಜ್ಞೆಯ ದಾವೆಯನ್ನ ಹಾಕಿದ್ದು, ಇದು ವಿಚಾರಣೆಯ ಹಂತದಲ್ಲಿರುತ್ತೆ. ಇನ್ನು ಯಶವಂತ್ ದೀಪಕ್ ಕುಮಾರ್ ಅವರ ಸ್ನೇಹಿತರಿಗೂ ಕರೆ ಮಾಡಿ ಸುಳ್ಳು ಆರೋಪಗಳನ್ನು ಮಾಡ್ತಾ ತಮ್ಮ ಅಳಿಯ ಮಾಡಿರುವ ಬಡಾವಣೆಗಳ ಬಗ್ಗೆ ಅಪಪ್ರಚಾರ ಮಾಡಿರುತ್ತಾನೆ.
ಇದರ ಬಗ್ಗೆಯೂ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ದಾವೆ ದಾಖಲಿಸಲಾಗಿದೆ. ಈ ಪ್ರಕರಣಗಳಲ್ಲಿ ಯಶವಂತ ನ್ಯಾಯಾಲಯಕ್ಕೆ ಹಾಜರಾಗಿರುವುದಿಲ್ಲ. ನನ್ನ ಮಗಳು ಮತ್ತು ಅಳಿಯನ ಹೆಸರನ್ನು ಬಳಸಿಕೊಂಡು ನಮ್ಮ ಘನತೆಗೆ ಕುತ್ತು ತರುವ ಪ್ರಚಾರವನ್ನ ಮೀಡಿಯಾಗಳಲ್ಲಿ ಮಾಡುವುದಾಗಿ ಹೇಳಿದ್ದಾನೆ. ಹಣಕ್ಕಾಗಿ ಬೇಡಿಕೆ ಇಟ್ಟು ಪದೇ ಪದೇ ಫೋನ್ ಮಾಡಿ ಹಣ ಕೊಡಿಸದಿದ್ರೆ ಸಾಯುವುದಾಗಿ ಬೆದರಿಕೆ ಹಾಕಿರುತ್ತಾನೆ. ಆದ್ದರಿಂದ ಯಶವಂತನ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ದೀಪಿಕಾ ದಾಸ್ ಅವರ ತಾಯಿ ಪದ್ಮಲತಾ ದೂರನ್ನ ಕೊಟ್ಟಿದ್ದಾರೆ. ಸದ್ಯ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಬಿಎನ್ಎಸ್ ಕಾಯ್ದೆ ತ್ರೀ not eight ಎರಡರ ಅಡಿಯಲ್ಲಿ ಎಫ್ಐಆರ್ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದು, ಯಶವಂತ್ಗಾಗಿ ಹುಡುಕಾಟ ಮುಂದುವರೆದಿದೆ. ಆತ ಸಿಕ್ಕ ನಂತರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಲಭ್ಯವಾಗಲಿದೆ. ಹಾಗೆಯೇ ದೀಪಿಕಾ ದಾಸ್ ಪತಿ ಮತ್ತು ಯಶವಂತ್ ನಡುವೆ ಏನ್ ಮನಸ್ತಾಪ ಇತ್ತು, ಯಾಕೆ ಈ ರೀತಿಯ ಆರೋಪಗಳನ್ನು ಆತ ಮಾಡ್ತಿದ್ದಾನೆ ಅನ್ನೋದು ಕೂಡ ಬಯಲಾಗಲಿದೆ.